ಪಾಕಿಸ್ತಾನದಲ್ಲೋ ಪ್ಯಾಲೆಸ್ಟೈನಲ್ಲೋ ಅಕಸ್ಮಾತ್ ಭಾರತದ ಧ್ವಜವನ್ನು ಹಾರಿಸಿದ್ರೆ ಅಲ್ಲಿ ಧ್ವಜವನ್ನು ಹಾರಿಸಿರೋ ಅಲ್ಲೇ ಗುಂಡಿಟ್ಟು ಕೊಂದ್ಬಿಡೋದು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಡೆ ಪ್ಯಾಲೆಸ್ಟೈನ್ ಜೊತೆ ನಾವಿದ್ದೇವೆ ಬ್ಯಾನರ್ಗಳು, ಆ ಫ್ಲಾಗ್ ಹಾಕೊಂಡು ಧಾರಾಳವಾಗಿ ಮೆರವಣಿಗೆ ಮಾಡುತ್ತಾರೆ. ಒಬ್ಬ ಮಂತ್ರಿ ಜಮೀರ್ ಅಹಮದ್ ಅವ್ರು ಏನ್ ತಪ್ಪಿದೆ ಅಂತಾರೆ. ರಾಷ್ಟ್ರಭಕ್ತಿ ಬಗ್ಗೆ, ರಾಷ್ಟ್ರ ನಿಷ್ಠೆ ಬಗ್ಗೆ ಇವ್ರಿಗೇನ್ ಕಲ್ಪನೆನೇ ಇಲ್ವಾ? ಯಾರು ಏನ್ ಬೇಕಾದ್ರೂ ಘೋಷಣೆಗಳು ಕೂಗ್ಬೋದಾ? ಆ ಮುಸಲ್ಮಾನರಲ್ಲಿ ಎಲ್ಲಾ ಮುಸಲ್ಮಾನರು ಈ ಬದುಕು ಮಾಡ್ತಾರೆ ಅಂತ ನಾನು ಹೇಳಲ್ಲ. ಇದು ರಾಷ್ಟ್ರದ್ರೋಹಿ ಚಟುವಟಿಕೆ, ರಾಷ್ಟ್ರದ್ರೋಹಿಗಳು ಮಾಡ್ತಾರೆ ಅಂತ ದುಷ್ಕೃತ್ಯ. ಇದನ್ನ ನಾನು ಹೆಂಗೆ ಹೇಳ್ತಾ ಇದ್ದೀನೋ ಹಾಗೆ ಮುಸಲ್ಮಾನ್ ರಾಷ್ಟ್ರಭಕ್ತ ಹಿರಿಯರು ಕೂಡ ರಾಷ್ಟ್ರದ್ರೋಹಿ ಚಟುವಟಿಕೆ ಮಾಡ್ತಾರಂತ ಆ ಯುವಕರಿಗೆ ದಾರಿ ತರಬೇಕು. ಅವ್ರ ಪರವಾಗಿನೇ ಏನು ಪ್ಯಾಲೆಸ್ಟೈನ್ ಜೊತೆ ಹಿಡ್ಕೊಂಡ್ರು ಏನ್ ತಪ್ಪಿದೆ ಜಮೀರ್ ಅಹಮದ್ ಹೇಳಿದ್ರೆ, ಮಂತ್ರಿನೇ ಹಿಂಗ್ ಹೇಳಿರ್ಬೇಕಿದ್ರೆ ಏನ್ ತಪ್ಪು ಅನ್ನೋ ಪ್ರಶ್ನೆ ಬಂದೋಗುತ್ತೆ. ಪಾಕಿಸ್ತಾನ್ ಜಿಂದಾಬಾದ್, ಪ್ಯಾಲೆಸ್ಟೈನ್ ಜಿಂದಾಬಾದ್, ಎಲ್ಲಿ ತನಕ ಬಂತು ಕೊನೆಗೆ ಇದು? ಅದೇ ದುಷ್ಟ ಶಕ್ತಿಗಳು ನಾಗಮಂಗಲದಿಂದ ಆರಂಭ ಆಯಿತು. ಮಸೀದಿಯಿಂದ ತಲವಾರು ಹಿಡ್ಕೊಂಡು ಹೊರಗೆ ಬರ್ತಾರೆ, ಪೆಟ್ರೋಲ್ ಬಾಂಬ್ ಹಾಕೊಂಡ್ ಬರ್ತಾರೆ, ಅಂಗಡಿಗಳೆಲ್ಲ ಸುಟ್ಟಾಕ್ತಾರೆ, ಸಿಕ್ ಸಿಕ್ಕಂಗೆ ಕಲ್ಲಲ್ಲಿ ಹೊಡಿತಾರೆ, ಪೊಲೀಸ್ಗೆಲ್ಲ ಹೊಡೆದಿದ್ದಾರೆ. ಇದೇ ರಾಷ್ಟ್ರದ್ರೋಹಿ ಮನಸ್ಥಿತಿಯ ಯುವಕರು ಮಾಡಿದಂಥ ಕೆಲಸ ಇದು. ಅಲ್ಲಿಂದ ಆರಂಭ ಆಗಿ ಬಾಗಲಕೋಟೆಯಲ್ಲಿ ಆಯಿತು, ಮಂಗಳೂರಲ್ಲಿ ಆಯಿತು, ಬಹಳ ಕಡೆ ಆಗ್ತಾ ಇದೆ. ನಾನು ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ ನೋಡಿ ನಂಗೆ ಆಶ್ಚರ್ಯ ಆಯ್ತು. ಈ ಗಣಪತಿ ವಿಸರ್ಜನೆ ಎಲ್ಲ ಆಗ್ತಾ ಇರೋಂಥ ಗಲಾಟೆಗಳಿಗೆ ಬಿಜೆಪಿ ಕಾರಣ. ರಾಜಕೀಯ ಹೇಳಿಕೆಯನ್ನು ಒಬ್ಬ ಮುಖ್ಯಮಂತ್ರಿ ಕೊಟ್ರೆ ಇನ್ನು ಉಳಿದಂತ ಕಾಂಗ್ರೆಸ್ ಇನ್ನೇನ್ ಮಾಡ್ತಾರೆ? ಆಯ್ತಪ್ಪ, ಬಿಜೆಪಿ ಕಾರಣ. ಯಾವ ಬಿಜೆಪಿ ನಾಯಕರು ಅರೆಸ್ಟ್ ಮಾಡಿ ನೀವು. ಯಾರು ಈ ರೀತಿ ನಿಮಗೆ ಆ ರೀತಿ ಬಾಂಬ್ ಎಸಿಬೇಕು, ಈ ರೀತಿ ತಲ್ವಾರ್ ಹಿಡ್ಕೊಂಡ್ ಬರ್ಬೇಕು ಅಂತ ಯಾವ ಬಿಜೆಪಿ ನಾಯಕರು ಹೇಳಿದ್ರು? ಪ್ಯಾಲೆಸ್ಟೈನ್ ಧ್ವಜ ಹಿಡ್ಕೊಂಡು ಹೋಗಿ ತಪ್ಪಲ್ಲ ಅಂತ ಹೇಳಿ ಜಮೀರ್ ಅಹಮದ್ ಅವನಿಗೆ ಅರೆಸ್ಟ್ ಮಾಡ್ಬೇಕಿತ್ತು ನ್ಯಾಯವಾಗಿ. ನಾನು ಮುಖ್ಯಮಂತ್ರಿಗಳಿಗೆ ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ನೀವು ಕೊಡಂತ ಒಂದೊಂದು ಹೇಳಿಕೆ ಈ ರಾಷ್ಟ್ರದ್ರೋಹಿಗಳಿಗೆ ಒಂದ್ ರೀತಿಯ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ.
ಕಲ್ಲು ಹೊಡಿತಾ ಇರೋಂಥ ಸಂದರ್ಭದಲ್ಲಿ ಓ ಬಿಜೆಪಿಯವರು ಕಲ್ಲು ಹೊಡಿತಿದ್ದಾರೆ ಅನ್ನೋ ಭಾವನೆ ಬರುತ್ತೆ ಅಂತೇಳಿ ಆ ಮುಸಲ್ಮಾನ್ ಗೂಂಡಾಗಳು ಮತ್ತೆ ಮತ್ತೆ ಕಲ್ಲು ಹೊಡಿತಾರೆ. ಅನೇಕ ತಾಲೂಕುಗಳಲ್ಲಿ, ಅನೇಕ ಜಿಲ್ಲೆಗಳಲ್ಲಿ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ರು ಅಣ್ಣ ತಮ್ಮಂದಂಗೆ ಬದುಕ್ತಾ ಇದ್ದಾರೆ. ಆದ್ರೆ ಜಮೀರ್ ಅಹಮದ್ ಹೇಳಿಕೆ, ಮುಖ್ಯಮಂತ್ರಿಗಳ ಹೇಳಿಕೆ ಏನ್ ಅನ್ಸುತ್ತೆ? ನಾವು ಎಷ್ಟೇ ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಮಾಡಿದ್ರು ಕೂಡ, ಎಷ್ಟೇ ಗಲಭೆಗಳು ಮಾಡಿದ್ರು ಕೂಡ, ಎಷ್ಟೇ ಪೆಟ್ರೋಲ್ ಬಾಂಬ್ ಎಸೆದ್ರು ಕೂಡ, ಕಲ್ಲೆಸೆದ್ರು ಕೂಡ, ಅಂಗಡಿಗಳು ಸುಟ್ಟು ಹಾಕಿದ್ರು ಕೂಡ ಇದು ಬಿಜೆಪಿಯ ಮೇಲೆ ಹೋಗುತ್ತೆ, ನಮ್ಗೇನು ತೊಂದರೆ ಆಗಲ್ಲ ಅನ್ನಂತ ಭಾವನೆ ಆ ರಾಷ್ಟ್ರದ್ರೋಹಿ ಗಲಭೆ ಮಾಡಬೇಕು ಅನ್ನಂತ ಯುವಕರಿಗೆ ಪ್ರೋತ್ಸಾಹ ಕೊಡುತ್ತೆ. ಮುಸಲ್ಮಾನರ ಓಟ್ ಒಂದಕ್ಕೆ ನೀವು ಜೋತ್ ಬಿದ್ದಿದ್ದೀರಾ? ಅದಿಲ್ದಿದ್ರೆ ನೀವು ಬದುಕಕ್ಕಾಗಲ್ವಾ? ಗಣಪತಿಯ ಒಂದು ವಿಶೇಷ, ಸಾಮೂಹಿಕ ಗಣಪತಿ ವಿಶೇಷ, ಆ ಸ್ವಾತಂತ್ರ್ಯ ಹೋರಾಟಗಾರ ಬಾಲಗಂಗಾಧರ ತಿಲಕ್ ಅವರು ಸಾಮೂಹಿಕ ಗಣೇಶೋತ್ಸವವನ್ನು ಮಾಡಿ ಅಂತ ಹೇಳ್ಕೊಂಡು ಇಡೀ ಹಿಂದೂ ಸಮಾಜವನ್ನು ಜಾಗೃತಿ ಮಾಡಿದ್ರು. ಅದರ ಒಂದು ಫಲನೂ ಕೂಡ ಸ್ವಾತಂತ್ರ್ಯ ಪಡೆಯೋದಕ್ಕೆ ಅದು ಒಂದು ಕಾರಣ, ಅದೊಂದೇ ಅಂತ ನಾನು ಹೇಳಲ್ಲ. ಬಾಲಗಂಗಾಧರ ತಿಲಕ್ ನಿಮ್ಗೆ ಆಶೀರ್ವಾದ, ನಿಮ್ಗೆ ಆದರ್ಶ ಆಗ್ಬೇಕಿತ್ತಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಜಮೀರ್ ಅಹಮದ್ ಬಗ್ಗೆ ನಾನು ಹೇಳಲ್ಲ ಬಿಡ್ರಿ, ಆ ಜಮೀರ್ ಅಹಮದ್ಗೆ ಏನಿದ್ರು ಪಾಕಿಸ್ತಾನ ಪರವಾನೇ ಆ ವ್ಯಕ್ತಿ ಯಾವತ್ತೂ ಕೂಡ. ಆದ್ರೆ ತಿಲಕರು ಇಡೀ ದೇಶ ಒಂದಾಗ್ಬೇಕು ಅಂತ ಪ್ರಯತ್ನ ಮಾಡಿ ಬ್ರಿಟಿಷನ್ನು ಓಡಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಇಟ್ಕೊಂಡ ಆ ಗಣಪತಿ ಉತ್ಸವದ ಬಗ್ಗೆ ಕೂಡ ನಮಗೆ ಆದರ್ಶ ಬಾಲಗಂಗಾಧರ ತಿಲಕ್ ಅವರೇ. ನಾವು ಶಿವಮೊಗ್ಗದಲ್ಲಿ ಮೊನ್ನೆ ಉತ್ಸವ ಮಾಡಿದ್ವಿ, ಲಕ್ಷ ಲಕ್ಷ ಯುವಕರು ಸೇರಿದ್ರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆಗಳು ಕೂಗ್ಕೊಂತ ಬಂತು. ಅನೇಕ ಭಾಗದಲ್ಲಿ ಮುಸಲ್ಮಾನರು ಕೂಡ ಮೆರವಣಿಗೆಯಲ್ಲಿ ಬಂದು ಹಾರ ಹಾಕಿದ್ರು. ಯಾಕೆ? ಇಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆ ಮಾಡಿದ್ರೆ ಹಿಂದೂಗಳು ಜಾಗೃತಿ ಆಗಿದ್ದಾರೆ, ಹಿಂದೂ ಸಂಘಟನೆ ಇದೆ, ನಾವು ಬಾಲ ಬಿಚ್ಚರೆ ಬಾಲ ಕಟ್ ಮಾಡ್ತಾರೆ, ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ಗೊತ್ತು. ಮಾಡ್ತಾರೆ ಇಂಥ ಹೇಳಿಕೆಗಳು ಕೊಡಬೇಡಿ. ಜಮೀರ್ ಅಂತ ಅಯೋಗ್ಯರಿಗೆ ಹೇಳಿದ್ರೆ ಉಪಯೋಗ ಇಲ್ಲ, ಅವನು ಇದೇ ಬದುಕ್ತಾನೆ. ಆದ್ರೆ ಮುಖ್ಯಮಂತ್ರಿಗಳು ಇಡೀ ರಾಜ್ಯದಲ್ಲಿ ನಡೀತಾ ಇರೋಂಥ ಗಣಪತಿ ವಿಸರ್ಜನೆಗಳು ಬಹಳ ಕಡೆ ಶಾಂತಿಯಿಂದ ನಡೀತಾ ಇದೆ. ಆ ಶಾಂತಿಯಿಂದ ನಡೀತಾ ಇರೋಂಥ ಭಾಗದಲ್ಲೂ ಇರೋಂಥ ಮುಸಲ್ಮಾನರಿಗೆ ಗೂಂಡಾಗಳಿಗೆ ಅನ್ಸತ್ತೆ. ಮತ್ ಮತ್ ನಾನು ಹೇಳ್ತೀನಿ, ಎಲ್ಲ ಮುಸಲ್ಮಾನರು ನಾನು ಹೇಳ್ತಿಲ್ಲ. ಆ ಗೂಂಡಾಗಳಿಗೆ ಮುಖ್ಯಮಂತ್ರಿಗಳು ಕೊಡಂತ ಹೇಳಿಕೆ ಒಂದು ರೀತಿ ಸ್ಫೂರ್ತಿ ಕೊಡುತ್ತೆ. ನಾನು ಅಂಗಡಿ ಸುಟ್ಟಾಕ್ಬೇಕು, ನಾನು ಹಿಂದೂಗಳ ಮನೆ ಮೇಲೆ ಕಲ್ಲು ಹೊಡಿಬೇಕು, ನಾನು ತಲ್ವಾರ್ ಇಟ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಈ ರೀತಿ ಗಮನ ಹರಿಸಲೇಬೇಕು. ಎರಡನೇದು, ಎಷ್ಟು ಮಟ್ಟಿಗೆ ಸೀರಿಯಸ್ ಇದು? ಈಗ ಇಡೀ ನಾಗಮಂಗಲದ ಘಟನೆ ದೇಶದ ಗಮನ ಸೆಳೆದಿದೆ. ರಾಷ್ಟ್ರದ್ರೋಹಿಗಳು ಯಾರ್ಯಾರಿದ್ದಾರೆ ಇದರಲ್ಲಿ ಹೊರಗೆ ಬರ್ತಾ ಇದ್ದಾರೆ, ಯಾವ್ಯಾವ ಸಂಘಟನೆ ಬರ್ತಾ ಇದ್ದಾರೆ. ಪರಮೇಶ್ವರ್ ಏನ್ ಹೇಳ್ತಾರೆ ಗೃಹ ಮಂತ್ರಿಗಳು, ಇದೊಂದು ಸಣ್ಣ ಘಟನೆ, ಇದಕ್ಕೆ ಯಾಕೆ ಇಷ್ಟು ದೊಡ್ಡ ಮಾಡ್ತಾ ಇದ್ದೀರಿ?
ಸತೀಶ್ ಜಾರಕಿಹೊಳಿನೂ ಹಾಗೆ ಹೇಳ್ತಾರೆ. ಆ ಗಣಪತಿ ತಗೊಂಡು ಪೊಲೀಸ್ ಸ್ಟೇಷನ್ ಇಡಂತ ಸಂದರ್ಭದಲ್ಲಿ ಕರ್ನಾಟಕ ಈ ಸ್ಥಿತಿ ಬಂದೋಗಿದೆ, ನಂಗೆ ನೋವಾಗಿದೆ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ರೆ ಪ್ರಧಾನಮಂತ್ರಿಗಳ ಮಾತಿಗೂ ಟೀಕೆ ಮಾಡ್ತಾರೆ. ಯಾರು ಪೆಟ್ರೋಲ್ ಬಾಂಬ್ ಎಸಿತಾರೋ ಅವ್ರ ಬಗ್ಗೆ ಕ್ರಮ ತಗೋತೀನಿ ಅಂತೆಲ್ಲ ಅವ್ರನ್ನ ಟೀಕೆ ಮಾಡಲ್ಲ. ಯಾರು ತಲ್ವಾರ್ ಇಟ್ಕೊಂಡ್ ಬರ್ತಾರೋ ಗೂಂಡಗಳು, ಅದು ತಪ್ಪು ಅಂತ ಕಾಂಗ್ರೆಸ್ ನಾಯಕರು ಯಾರು ಹೇಳ್ತಾ ಇಲ್ಲ, ಮಂತ್ರಿಗಳು ಯಾರು ಹೇಳ್ತಾ ಇಲ್ಲ. ಇಲ್ಲ ಪ್ರಜ್ವಲ್ ರೇವಣ್ಣ, ಇಲ್ಲ ದರ್ಶನ್, ಇಲ್ಲ ಮುನಿರತ್ನ, ಅಥವಾ ಆ ಎಪಿಸೋಡು ಈ ಎಪಿಸೋಡು ಇದರಲ್ಲೇ ಆಗ್ತಾ ಇರೋದ್ರಿಂದ TV ಸಾಮಾನ್ಯ ಜನ ಮಕ್ಕಳನ್ನ ಇಟ್ಕೊಂಡು ಸಂಸಾರಸ್ಥರು ನೋಡೋಂಥ ಪರಿಸ್ಥಿತಿ ಬಹಳ ಕಡಿಮೆ ಆಗೋಗಿದೆ. ನಾನು ಅದಕ್ಕೋಸ್ಕರ ಎಲ್ಲ ರಾಜಕಾರಣಕ್ಕೂ, ಎಲ್ಲ ರಾಜಕೀಯ ಪಕ್ಷಕ್ಕೂ ಮತ್ತು ಎಲ್ಲ ರಾಜಕಾರಣಿಗಳಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ವೈಯಕ್ತಿಕ ಟೀಕೆಗಳನ್ನು, ಅಸಹ್ಯಕರವಾದ ಮಾತುಗಳನ್ನು ದಯವಿಟ್ಟು ಬಿಟ್ಬಿಡಿ ಅನ್ನೋಂಥ ಪ್ರಾರ್ಥನೆ ಮಾಡ್ತೇನೆ. TV ಚಾನಲ್ಗಳಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ಬೇಕಾದಷ್ಟು ಒಳ್ಳೆ ಕಾರ್ಯಗಳು ರಾಜ್ಯದಲ್ಲಿ, ದೇಶದಲ್ಲಿ ಧಾರ್ಮಿಕ ಚಟುವಟಿಕೆಗಳಿರ್ಬೋದು, ರೈತರ ವಿಚಾರಗಳು ಇರ್ಬೋದು, ಯುವಕರ ವಿಚಾರಗಳಿರ್ಬೋದು, ಹೆಣ್ಮಕ್ಳ ವಿಚಾರಗಳು ಇರ್ಬೋದು, ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ. ಅದಕ್ಕೆ ಹೆಚ್ಚಿನ ಆಸಕ್ತಿ ತೋರಿಸಿದ್ರೆ ಕುಟುಂಬಗಳಲ್ಲಿ TV ನೋಡೋದಕ್ಕೆ ಅನುಕೂಲ ಆಗುತ್ತೆ. ಇದಕ್ಕೆ ಗಮನ ಹರಿಸ್ಬೇಕು ಅನ್ನೋಂಥ ಪ್ರಾರ್ಥನೆ. ಆದ್ರೆ ಮುಸಲ್ಮಾನರ ಓಟಿಗೋಸ್ಕರನೇ ಕಾಂಗ್ರೆಸ್ನವರು ಈ ರೀತಿ ಗಲಭೆಗೆ ಕಾರಣ, ಹಿಂದೂ ಸಮಾಜನೇ ಕಾರಣ, RSS ಕಾರಣ, ವಿಶ್ವ ಹಿಂದೂ ಪರಿಷತ್ ಕಾರಣ ಅನ್ನೋಂಥ ಮಾತನ್ನ ಮುಖ್ಯಮಂತ್ರಿಗಳ ಬಾಯಲ್ಲಿ ದಯವಿಟ್ಟು ಬರಬಾರ್ದು. ಇದು ನನ್ನ ಪ್ರಾರ್ಥನೆ. ಯಾರು ಈ ರೀತಿ ರಾಷ್ಟ್ರದ್ರೋಹಿ ಚಟುವಟಿಕೆಗಳು, ಪಾಕಿಸ್ತಾನ ಧ್ವಜ ಇಟ್ಕೊಂಡು ಹೋಗೋದು, ಪ್ಯಾಲೆಸ್ಟೈನ್ ಧ್ವಜ ಇಟ್ಕೊಂಡು ಹೋಗೋದು ಮಾಡಂತ ಆ ಯುವಕರಿಗೆ ರಾಷ್ಟ್ರದ್ರೋಹಿಗಳು ಅಂತ ಅಂದ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಜೈಲಿಗೆ ಕಳಿಸ್ಬೇಕು, ಅವ್ರು ಸರಿಯಾದ ಶಿಕ್ಷೆ ಆಗಂಗೆ ಆಗ್ಬೇಕು. ಈ ದಿಕ್ಕಿನಲ್ಲಿ ಸರ್ಕಾರ ಗಮನಿಸಿದ್ರೆ ಇಡೀ ಕರ್ನಾಟಕ ರಾಜ್ಯ ಸರ್ಕಾರದ ಕರ್ತವ್ಯ ಇದೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಒಟ್ಟಿಗೆ ಬದುಕಬೇಕು, ಬಾಳಬೇಕು ಅನ್ನೋದ್ರಲ್ಲಿ ಅವ್ರು ಯಶಸ್ವಿ ಆಗ್ತಾರೆ. ಇಲ್ಲ ಮುಸಲ್ಮಾನ್ ಓಟ್ ಬೇಕು, ಅದರಲ್ಲಿ ಯಶಸ್ವಿ ಆಗ್ಬೇಕು ಅಂತ ನಿಮ್ಮ ಆಸೆ ಇದ್ರೆ ನೀವು ಹಿಂಗೆ ಮುಂದುವರೆದ್ರೆ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಕಡೆ ನಿರ್ನಾಮ ಆಗ್ತಾ ಹೋಗ್ತದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ರೀತಿ ಮುಸಲ್ಮಾನ್ ಗೂಂಡಾಗಳಿಗೆ ಬೆಂಬಲ ಕೊಟ್ಕೊಂಡು ಬಂದಿದ್ದು ಇಡೀ ಹಿಂದೂ ಸಮಾಜ ಸಹಿಸಲ್ಲ. ಇದನ್ನು ಗಮನಿಸಬೇಕು ಅಂತ ಕಾಂಗ್ರೆಸ್ನವರು ನಾನು ಒತ್ತಾಯ ಮಾಡ್ತೀನಿ. ನೋಂದನ ಹೇಳ್ತಾ ಇದ್ದೀನಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದವ್ರಿಗೆ, ದಲಿತರಿಗೆ ನಾನು ಹೆಚ್ಚಿನ ಅನುಕೂಲಗಳು ಮಾಡ್ತೇನೆ ಅನ್ನೋಂಥ ಅಂಶಗಳನ್ನು ಹೇಳ್ತಾ ಬಂದಿದ್ದಾರೆ. ನಾನು ಅದ್ರ ಬಗ್ಗೆ ಈ ಟೀಕೆ ಮಾಡಕ್ಕೆ ಹೋಗಲ್ಲ. ಆದರೆ ಹಿಂದಿನ BJP ಸರ್ಕಾರದಲ್ಲಿ ಅದು ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಇರ್ಬೋದು, ಬೇರೆ ಬೇರೆ ಇಲಾಖೆಗಳ ಮುಖಾಂತರ ಹಿಂದುಳಿದ ವರ್ಗದವರಿಗೆ, ದಲಿತ ಸಮಾಜಕ್ಕೆ ಇಟ್ಟಂಥ ಹಣ, ಯೋಜನೆಗಳು 6 ತಿಂಗಳ ಕೆಳಗೆ ಇದನ್ನು ಸ್ಟೇ ಮಾಡಿದ್ರು.
ಈಗ ಒಂದು ತಿಂಗಳ ಕೆಳಗೆ ಇದಷ್ಟನ್ನು ರದ್ದು ಮಾಡಿಬಿಟ್ಟಿದ್ದಾರೆ. ಆ ಆರ್ಡರ್ ಕಾಪಿ ನನ್ನ ಹತ್ರ ಇದೆ, ಸ್ಟೇ ಮಾಡಿದ ಕಾಪಿನೂ ಇದೆ, ರದ್ದು ಮಾಡಿದ್ದು ಇದೆ. ಆದರೆ ಹಿಂದುಳಿದವರು ದಲಿತರು ಅನ್ನೋದಕ್ಕಿಂತನೂ ಅರ್ಧರ್ಧ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಅವರೆಲ್ಲ ಎಲ್ಲಿ ಹೋಗ್ಬೇಕೀಗ? ರದ್ದು ಮಾಡಿದ್ರೆ? ಸ್ಟೇ ಮಾಡಿದಾಗಾದ್ರೂ ಕೂಡ ಇನ್ನೂ ಆಸೆ ಇಟ್ಕೊಂಡಿದ್ರು ಆ ಹಿಂದುಳಿದ ಸಮಾಜದವರು, ನಮ್ಮ ಹಣವನ್ನು ಬೇರೆ ಬೇರೆ ಇದಕ್ಕೆ ಬಳಸಿರ್ಬೋದು, ಮತ್ತೆ ಹಣ ಬರ್ಬೋದು ಅನ್ನೋಂಥ ನಂಬಿಕೆ ಮೇಲೆ ಆ ಎಲ್ಲ ಸಮಾಜದವರು ಇದ್ರು. ರದ್ದೇ ಮಾಡಿಬಿಟ್ರೆ ಯಾರು ತಗೋ ಕೇಳಬೇಕು? ಮೊನ್ನೆ ಒಂದು ರದ್ದು ಮಾಡಿದ್ದೊಂದು ಕಾಪಿ ನೋಡಿದೆ ನಾನು. 1093 ಯೋಜನೆಗಳ 373 ಕೋಟಿ ರೂಪಾಯಿನ ರದ್ದು ಮಾಡಿದ್ದೇವೆ. ಏನ್ ಮಾಡಬೇಕು? ಎಷ್ಟು ಯೋಜನೆಗಳ ಲೆಕ್ಕ ಇದ್ದು 1093 ಯೋಜನೆ. ಮತ್ತೆ ಯಾರ ಹತ್ರ ಹೋಗ್ಬೇಕಿದು? ಯಾವುದೋ ಒಂದು ದಲಿತ ಸಮಾಜದ್ದೋ ಹಿಂದುಳಿದ ವರ್ಗ ಸಮಾಜದ್ದೋ ಒಂದು ಸಮುದಾಯ ಭವನ ಅರ್ಧ ಆಗಿತ್ತು ಅಂತ ಅನ್ಕೊಳ್ಳಿ, ಮತ್ತೆ ದುಡ್ಡು ಬರುತ್ತೆ ಅಂತ. ಈಗ ಅದು ರದ್ದು ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು? ಯಾರ ತಗೋಗಿ ದುಡ್ಡು ಕೇಳಬೇಕು? ಸರ್ಕಾರದ ಹಿಂದಿನ ಸರ್ಕಾರದ ಬಿಡುಗಡೆ ಆಗಿದ್ದಂಥ ಹಣ ಅದು ಕೂಡ ಒಂದು ರೀತಿಯ ವ್ಯರ್ಥ ಆಗುತ್ತೆ. ಹೊಸದಾಗಿ ಬರಲಿಲ್ಲ ಅಂತಂದ್ರೆ ಯೋಜನೆ ಪೂರ್ಣ ಮುಗಿಯಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ವೈಯಕ್ತಿಕ ಮೂಡ ಕೇಸ್ ಇರ್ಬೋದು, ಬೇರೆ ಬೇರೆ ಹಗರಣಗಳ ಬಗ್ಗೆ ಇರ್ಬೋದು, ನಾನು ಅವ್ರ ಬಗ್ಗೆ ಇದ್ರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ. ಅದು ನೀವೇನು ಯಾವ ರೂಪದಲ್ಲಿ ಅದನ್ನು ಫೇಸ್ ಮಾಡ್ತೀರಿ, ನೀವು ಕಾನೂನು ತಜ್ಞರಿದ್ದೀರಿ, ನೀವೇನು ಬೇಕಾದ್ರೂ ಅದನ್ನು ಫೇಸ್ ಮಾಡಿ, ಬೇಡ ಅನ್ನೋಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ಒಂದು ಬುಟ್ಟಿ ಮಣ್ಣು ಕೂಡ ಹಾಕ್ತಾ ಇಲ್ಲ ರಸ್ತೆಯಲ್ಲಿ. ಗ್ರಾಮೀಣ ಪ್ರದೇಶದಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ನಗರ ಪ್ರದೇಶದಲ್ಲಂತೂ ಕೂಡ ಗುಂಡಿ ಬಿದ್ದಿರೋಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಶಾಪ ಹಾಕ್ತಿದ್ದಾರೆ. ಹಾಗಾಗಿ ಎಲ್ಲಾ ಇಲಾಖೆಯಲ್ಲೂ ಕೂಡ ಇದ್ದಂಥ ದುಡ್ಡು ಎಲ್ಲೋಯ್ತು? ಗ್ಯಾರಂಟಿಗಳಿಗೆ ಹೋಯ್ತಾ ಏನೋ ನನಗೆ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿನ ನಾನು ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ, ಯಾವುದೇ ಮಂತ್ರಿಗಳನ್ನ ಟೀಕೆ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ಅಭಿವೃದ್ಧಿ ಕೆಲಸಗಳು ನಿಂತೋಗಿರೋದು ಹೌದು, ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಗಮನ ಕೊಡಬೇಕು, ನಂಬರ್ 1. ನಂಬರ್ 2, ನಾನು ಹೇಳ್ತೀನಲ್ಲ, ಹಿಂದುಳಿದ ವರ್ಗದ ದಲಿತ ಸಮಾಜಕ್ಕೆ ಮೀಸಲಾಗಿಟ್ಟಂತ ಹಣದಲ್ಲಿ ಅರ್ಧರ್ಧ ಕೆಲಸಗಳನ್ನ ಮಾಡಿ ಅದನ್ನ ಆರಂಭದಲ್ಲಿ 6 ತಿಂಗಳ ಕೆಳಗೆ ಸರ್ಕಾರ ಬಂದ 6 ತಿಂಗಳಲ್ಲಿ ಈ ಒಂದು ಯೋಜನೆಗಳಿಗೆ ಸ್ಟೇ ಕೊಟ್ಟರು. ಈ ಒಂದು ತಿಂಗಳ ಕೆಳಗೆ ರದ್ದು ಮಾಡಿದ್ದಾರೆ. ತುಂಬಾ ನೋವಾಗ್ತಾ ಇದೆ ನನಗೆ. ದಯವಿಟ್ಟು ಆ ಎಲ್ಲ ಹಿಂದುಳಿದ ದಲಿತ ಬಂಧುಗಳ ಪರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ. ಉಳಿದ ಯಾವ ಇಲಾಖೆಗೆ ಏನೇನು ಮಾಡ್ತೀರಿ ಬಿಡ್ತೀರಿ ನಿಮಗೆ ಬಿಟ್ಟಿದ್ದು. ಆದರೆ ದಲಿತರು ಹಿಂದುಳಿದವ್ರು ಬೇರೆ ಎಲ್ಲಿಂದ ದುಡ್ಡು ತರಕ್ಕೆ ಆಗಲ್ಲ. ಅವ್ರಿಗೆ ಒಂದು ಸಮುದಾಯ ಭವನ ಕಟ್ಕೋಬೇಕು ಅಂತಿರ್ತಾರೆ, ಯಾವುದೋ ಒಂದು ಹಾಸ್ಟೆಲ್ ಕಟ್ಕೋಬೇಕು ಅಂತಿದ್ದಾರೆ, ಅಥವಾ ಒಂದು ದೇವಸ್ಥಾನ, ಸಣ್ಣ ಸಣ್ಣ ದೇವಸ್ಥಾನಗಳು ಮಾಡಬೇಕು ಅಂತಿದ್ದಾರೆ. ಈ ರೀತಿ ನೂರಾರು ಕಾರ್ಯಕ್ರಮಗಳನ್ನ ಸಣ್ಣ ಸಣ್ಣ ಒಂದು ಸಮಾಜಗಳು ಮಾಡ್ತಿರೋಂಥ ಈ ಸಂದರ್ಭದಲ್ಲಿ ನೀವು ಸ್ಟೇ ಮಾಡಿದಂಥ ಸಂದರ್ಭದಲ್ಲಿ ಸ್ವಲ್ಪ ಆಸೆ ಇತ್ತು, ನಿರಾಶೆ ಆಗಿತ್ತು.
ಆದರೆ ಈಗ ರದ್ದೇ ಮಾಡೋದ್ರಿಂದ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ, ದಯವಿಟ್ಟು ಆ ಹಿಂದುಳಿದ ಮತ್ತು ದಲಿತರಿಗೆ ಆಗಬೇಕಾಗಿರುವಂಥ ಕೆಲಸಗಳು ಎಷ್ಟೇ ಮಾಡಿದರೆ ಇಮ್ಮಿಡಿಯೇಟಾಗಿ ನೀವು ಇಲ್ಲ, ನಾನು ಯಾವ ಕಾರಣಕ್ಕೂ ಕೂಡ ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ ಮಾಡೋದಿಲ್ಲ, ಆ ಯೋಜನೆಗಳಿಗೆ ನಾನು ಖಂಡಿತ ಅವಕಾಶ ಮಾಡಿಕೊಡ್ತೀನಿ ಅನ್ನೋಂಥ ಒಂದು ಹೇಳಿಕೆ ಕೊಟ್ಟು ಆದಷ್ಟು ಬೇಗ ಅವರ ಹಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಸಂದರ್ಭ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಿಂದುಳಿದವರು, ದಲಿತರು ಮುಂದುವರೆದ ಸಮಾಜದಲ್ಲೂ ಕೂಡ ಬಹಳ ಬಡವರು. ಬ್ರಿಗೇಡ್ ಮಾಡಬೇಕು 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 ಹಿಂದೆ ಮಾಡಿದ್ರಿ, ಅದು ಯಾವುದಾದ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಅವರ ಸೂಚನೆ ಮೇಲೆ ನೀವು ನಿಲ್ಲಿಸಿದಿರಿ, ದಯವಿಟ್ಟು ಮುಂದುವರಿಸಿ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ನಾಳೆ ಬಿಜಾಪುರದಲ್ಲೂ ಕೂಡ ಒಂದು ಸಭೆಯೂ ಕರೆದಿದ್ದಾರೆ. ಬಿಜಾಪುರ, ಬಾಗಲಕೋಟೆ ಆ ಭಾಗದ ಪ್ರಮುಖರುಗಳ ಸೇರಿ ಮೀಟಿಂಗ್ ಕರೆದಿದ್ದಾರೆ. ನಾನು ಮೀಟಿಂಗ್ ಹೋಗ್ತಾ ಇದ್ದೀನಿ. ಆದರೆ ಬ್ರಿಗೇಡನ್ನ ಆರಂಭ ಮಾಡಬೇಕು ಬೇಡೋ ಇನ್ನು ಅಂತಿಮ ತೀರ್ಮಾನವನ್ನು ಎಲ್ಲ ಪ್ರಮುಖರುಗಳ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತೀನಿ.